ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜಾನಾಂಜಲಶಲಾಶಯ ಚಕ್ಷುರುಕ್ಷಿತಂ ಮೇನ ತಸ್ಮೈ ಶ್ರೀ ಗುರುವೇ ನಮಃ. ವೀಕ್ಷಕ ಬಂಧು ಪ್ರಭುಗಳಲ್ಲಿ ಸವಿನಯ ಪ್ರಾರ್ಥನೆಗಳನ್ನು ಮಾಡಿಕೊಳ್ತಾ ನೋಡಿ, ಈ ದಿನ ಸೋಮವಾರ, ಜೊತೆಯಲ್ಲಿ ರಾಹುಕಾಲ ಬೆಳಗ್ಗೆ 7:39 ಪ್ರಾರಂಭವಾದರೆ 9:15ವರೆಗೂ ಸಹ ಯಮಗಂಟ ಕಾಲವಿರುತ್ತೆ. ಸೋಮವಾರ ಬಂದಾಗ ಬೆಳಗಿನ ಕಾಲದಲ್ಲಿ ರಾಹುಕಾಲ 7:39 9:15ವರೆಗೂ ರಾಹುಕಾಲವಿದ್ದು, ಜೊತೆಯಲ್ಲಿ 10:51 12:27ವರೆಗೂ ಯಮಗಂಟ ಕಾಲವಿರುತ್ತೆ. ಪ್ರಾತಃ ಕಾಲದಲ್ಲಿ ಬರುವಂಥದ್ದು ರಾಹುಕಾಲ, ನಂತರದಲ್ಲಿ ಬರುವಂಥದ್ದು ಯಮಗಂಟ ಕಾಲ. ಪ್ರಾತಃ ಕಾಲದಲ್ಲಿ ರಾಹುಕಾಲ ಪ್ರಾರಂಭವಾಗಿರುತ್ತೆ. ನಮಗೆ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಕೇವಲ 1.5 ಗಂಟೆಗಳ ಕಾಲ ಮಾತ್ರ ಅದಕ್ಕೆ ನಮಗೆ ನಿಗದಿಯಾಗಿರುತ್ತೆ. ಯಾಕೆ ಅಂತ ಅಂದರೆ ನಂತರದಲ್ಲಿ 9 ಗಂಟೆ ಮುಗಿತಿದ್ದಂಗೆ ಯಮಗಂಟ ಕಾಲ 10:45ಗೆ ಶುರುವಾಗ್ಬಿಡುತ್ತೆ. ಸೊ ಆದ್ದರಿಂದ ಇಂಥ ಸಮಯದಲ್ಲಿ ಮಾತ್ರ ಕಾರ್ಯಗಳನ್ನು ಮಾಡಲಿಕ್ಕಾಗತ್ತೆ. ಅಥವಾ ಬೆಳಗ್ಗೆ ರಾಹುಕಾಲ ಹುಟ್ಟೋದಕ್ಕಿಂತಲೂ ಮುಂಚೆ 7:39 ಏನು ಹುಟ್ಟುತ್ತೆ ಅದಕ್ಕಿಂತ ಮುಂಚಿತವಾಗಿ ಕೆಲಸ ಕಾರ್ಯಗಳನ್ನು, ಪೂಜಾದಿಗಳನ್ನು, ವ್ಯವಹಾರಾದಿಗಳನ್ನು ಮಾಡ್ಕೊಳ್ಬೋದು. ಅದು ಮೇಷರಾಶಿಯವರಿಗೆ ಈ ದಿನ ನಿಮಗೆ ಅತ್ಯಂತ ಪ್ರಗತಿ ಕಾಣುವಂಥ ಶುಭ ದಿನ. ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ಹಣಕಾಸಿನ ಪ್ರಗತಿ, ಸ್ನೇಹಿತರಿಂದ ಪ್ರಗತಿ, ವ್ಯವಹಾರದಲ್ಲಿ ಪ್ರಗತಿ ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳು ಉನ್ನತವಾದಂತಹ ಲಾಭ ತಂದುಕೊಡುವಂತಹ ಶುಭ ದಿನ ಖಂಡಿತವಾಗಿರುತ್ತೆ. ವ್ಯಾಪಾರಿಗಳಿದ್ದರೆ ದೊಡ್ಡ ಮಟ್ಟದ ಲಾಭ ಸಿಗುವಂತಹ ವಾತಾವರಣಗಳು, ಹೈನುಗಾರಿಕೆ ಮಾಡುವಂತೆ ದೊಡ್ಡ ಮಟ್ಟದ ಲಾಭ ಸಿಗುವಂಥದ್ದು. ಎಲ್ಲರಿಗೂ ಸಹ ಮೇಷರಾಶಿಯವರಿದ್ದರೆ ಅವರಿಗೆ ಸಂತಸದ ದಿನವಾಗಿ ಚೆನ್ನಾಗಿರುತ್ತೆ ಈ ದಿನ ಮೇಷರಾಶಿಯವರಿಗೆ. ವೃಷಭ ರಾಶಿಯವರಿಗೂ ಸಹ ವ್ಯವಹಾರದಲ್ಲಿ ಪ್ರಗತಿ, ಆರೋಗ್ಯ ಚೇತರಿಕೆ, ಕುಟುಂಬದಲ್ಲಿ ಒಳ್ಳೆಯ ವಾತಾವರಣಗಳು, ಮತ್ತು ಸರ್ಕಾರಿ ಕೆಲಸಗಳಲ್ಲಿ ಮನ್ನಣೆ ಸಿಗುವಂಥದ್ದು, ಕೋರ್ಟು ಕಚೇರಿಗಳಿದ್ದರೆ ಜಯದ ವಾತಾವರಣಗಳು ನಿಮಗಾಗಿ ನಿರ್ಮಾಣವಾಗಿರುತ್ತೆ. ತುಂಬ ಪ್ರಶಸ್ತವಾಗಿರುವ ದಿನಗಳನ್ನು ಖಂಡಿತವಾಗಿ ನೀವು ಇದನ್ನು ನೋಡ್ಬೋದು. ಇನ್ನು ಮಿಥುನ ರಾಶಿಯವರಿಗೂ ಸಹ ಸಂತಸದ ದಿನವಾಗಿರುತ್ತೆ. ಕುಟುಂಬ ಸಮೇತರಾಗಿ ಸಂತಸದ ದಿನವಾಗಿರುತ್ತೆ ನಿಮಗೆ. ಕುಟುಂಬದ ಜೊತೆಯಲ್ಲಿ ಕಾಲ ಕಳೆಯುವಂಥದ್ದು, ಕುಟುಂಬದ ಜೊತೆಯಲ್ಲಿ ಒಂದು ಸಿಹಿ ಸುದ್ದಿಯನ್ನು ಹಂಚಿಕೊಳ್ಳುವಂಥದ್ದು, ಮತ್ತು ಆರ್ಥಿಕ ಸ್ಥಿತಿಯಲ್ಲಿ ಪ್ರಗತಿಯನ್ನು ಕಾಣುವಂಥದ್ದು, ಹಣಕಾಸಿನ ಅನುಕೂಲ, ಎಲ್ಲ ವ್ಯವಹಾರದಲ್ಲಿ ಪ್ರಗತಿ, ವ್ಯಾಪಾರದಲ್ಲಿ ಉದ್ಯೋಗದಲ್ಲಿ ಅತ್ಯಂತ ಅನುಕೂಲವನ್ನು ಕಾಣುವಂಥದ್ದು, ಕೆಲಸ ಮಾಡುವಂಥ ಜಾಗದಲ್ಲಿ ಪ್ರಶಂಸೆಯ ಮಾತುಗಳು ಸಿಗುವಂಥದ್ದು, ಇದೆಲ್ಲವೂ ಸಹ ಮಿಥುನ ರಾಶಿಯವರಿಗೆ ಇರುತ್ತೆ. ಕರ್ಕಾಟಕ ರಾಶಿಯವರಿಗೂ ಸಹ ಅವ್ರಿಗೂ ಸಹ ಅನುಕೂಲವಾಗಿರುತ್ತೆ. ಕರ್ಕಾಟಕ ರಾಶಿಯವರಿಗೆ ಪ್ರಶಾಂತತೆಯಿಂದ ವರ್ತನೆ ಮಾಡುವಂತಹ ಮನಸ್ಥಿತಿ, ಕಳೆದು ಹೋದಂತಹ ವಸ್ತುಗಳಿಂದಲೇ ಸಹ ಲಾಭವನ್ನು ಮಾಡುವಂತಹ ಚಿಂತನೆ, ಸ್ನೇಹಿತರಿಂದ ಸಹಕಾರ ಸಹಯೋಗ, ಹಳೆಯ ಸಾಲಗಳ ಹಿಂತಿರುಗಿಕೆ ಆಗುವಂತಹ ಶುಭ ದಿನ ಆಗುವಂಥದ್ದು ಕರ್ಕಾಟಕ ರಾಶಿಯವರಿಗೆ ಆಗಿರುತ್ತೆ. ಸಿಂಹರಾಶಿಯವರಿಗೆ ಆರೋಗ್ಯದಲ್ಲಿ ಪ್ರಗತಿ ಕಾಣುವಂಥದ್ದು, ವ್ಯವಹಾರದಲ್ಲಿ ಅತ್ಯಂತ ಅನುಕೂಲಗಳನ್ನು ಕಾಣುವಂಥದ್ದು, ಹೊಸ ಹೊಸ ಕೆಲಸಗಳ ಆಗಮನವಾಗುವಂಥದ್ದು, ಆಲೋಚನೆ ಮಾಡಿ ಮಾಡಿದಂಥ ಕೆಲಸದಲ್ಲಿ ಅತ್ಯಂತ ಲಾಭದಾಯಕವಾಗುವಂಥದ್ದು, ಮತ್ತು ಕೆಲಸ ಮಾಡುವಂತಹ ಜಾಗದಲ್ಲಿ ಪ್ರಶಂಸೆಯ ಮಾತುಗಳು, ಸಹಕಾರಿಗಳಿಂದ ಸಹಪಾಠಿಗಳಿಂದ ಅನುಕೂಲತೆಗಳು, ಸಹಕಾರ ಸಹಯೋಗ ಸಿಗುವಂತಹ ದಿನಗಳು ಸಿಂಹರಾಶಿಯವರಿಗೆ ಆಗಿರುತ್ತೆ. ಕನ್ಯಾ ರಾಶಿಯವರಿಗೆ ಶುಭ ಕಾರ್ಯಗಳ ಚಿಂತನೆ ಮಾಡುವಂಥದ್ದು, ಹೊಸ ಹೊಸ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಅನುಕೂಲವನ್ನು ನೋಡುವಂಥದ್ದು, ಮನೆಗೆ ಬೇಕಾದಂತಹ ವಸ್ತುಗಳನ್ನು ಖರೀದಿ ಮಾಡುವಂಥದ್ದಕ್ಕೆ ಮನಸ್ಸನ್ನು ಮಾಡುವಂಥದ್ದು, ಮತ್ತು ವಾಹನಗಳ ಬಗ್ಗೆ ಚಿಂತನೆಯನ್ನು ಮಾಡುವಂಥದ್ದು, ಹೊರಗಡೆ ಪ್ರಯಾಣದ ಆಲೋಚನೆ ಮಾಡುವಂಥದ್ದು, ಶುಭ ಕಾರ್ಯಗಳ ಅನುಕೂಲತೆಗಳಾಗುವಂಥದ್ದು, ವ್ಯಾಪಾರ ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣುವಂಥದ್ದು, ಎಲ್ಲವೂ ಸಹ ಅನುಕೂಲತೆಗಳನ್ನು ನೋಡುವಂಥದ್ದು. ಇನ್ನು ತುಲಾರಾಶಿಯವರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿರುತ್ತೆ. ಸ್ವಲ್ಪ ಕುಟುಂಬದಲ್ಲಿ ಬೇಸರದ ವಾತಾವರಣಗಳಿರುತ್ತೆ. ಅದನ್ನು ಬಿಟ್ಟರೆ ವ್ಯವಹಾರದಲ್ಲಿ ಲಾಭ, ವ್ಯವಸಾಯದಲ್ಲಿ ಲಾಭ, ಸಣ್ಣ ಪುಟ್ಟ ವ್ಯಾಪಾರಿಗಳಲ್ಲಿ ಅನುಕೂಲ, ಬ್ಯಾಂಕಿನಲ್ಲಿ ಕೆಲಸ ಮಾಡುವಂಥವರಿಗೆ ಪ್ರಗತಿಯನ್ನು ಕಾಣುವಂಥದ್ದು, ಸಣ್ಣ ಪುಟ್ಟ ರಸ್ತೆ ಬದಿಯಲ್ಲಿ ಮಾಡುವಂಥ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಬಹಳವಾದಂತಹ ಲಾಭ ಸಿಗುವಂಥದ್ದು, ಮನಸ್ಥಿತಿ ಬದಲಾವಣೆ ಆಗುವಂಥದ್ದು, ಚೇತರಿಕೆ ಆಗುವಂಥದ್ದು ಆರೋಗ್ಯದಲ್ಲಿ, ಇದೆಲ್ಲವೂ ಸಹ ಆಗುವಂಥ ವಾತಾವರಣಗಳು ನಿಮ್ಮದಾಗಿರುತ್ತೆ. ವೃಶ್ಚಿಕ ರಾಶಿಯವರಿಗೆ ಕುಟುಂಬದಲ್ಲಿ ಸಣ್ಣ ಪುಟ್ಟ ಕಲಹಗಳು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಕೆಲಸ ಮಾಡುವಂಥ ಜಾಗದಲ್ಲಿ ಸಣ್ಣ ಪುಟ್ಟ ಕಿರಿಕಿರಿಗಳು, ಆಗುವಂತಹ ಎಲ್ಲ ಕೆಲಸಗಳಲ್ಲಿ ಹಿನ್ನಡೆಗಳು, ಹಣಕಾಸಿನ ಕೊರತೆಗಳು, ಇದೆಲ್ಲ ಆಗುವಂತಹ ವಾತಾವರಣಗಳಿರುತ್ತೆ. ಜಾಗ್ರತೆಯನ್ನು ವಹಿಸಿ. ಧನುಸ್ಸು ರಾಶಿಯವರೆಗೆ ಶುಭ ಕಾರ್ಯಗಳ ಚಿಂತನೆ, ವ್ಯವಹಾರದಲ್ಲಿ ಲಾಭ, ಕೋರ್ಟು ಕಚೇರಿಗಳಲ್ಲಿ ಜಯದ ವಾತಾವರಣ, ಸರ್ಕಾರಿ ಕೆಲಸಗಳಲ್ಲಿ ಮನ್ನಣೆ, ಹೊಸ ಹೊಸ ವಸ್ತುಗಳ ಆಗಮನವಾಗುವಂಥದ್ದು, ಇದೆಲ್ಲ ಆಗುವಂಥ ಶುಭ ದಿನಗಳು ಧನುಸ್ಸು ರಾಶಿಯವರಿಗಿರುತ್ತೆ. ಇನ್ನು ಮಕರ ರಾಶಿಯವರಿಗೆ ಕೋಪದ ವಾತಾವರಣ, ಕೋಪದಿಂದ ಮಾಡಿದಂತಹ ಕೆಲಸದಲ್ಲಿ ನಷ್ಟ, ಕೆಲಸ ಮಾಡುವಂಥ ಜಾಗದಲ್ಲಿ ಕಲಹಗಳಾಗುವಂಥದ್ದು, ಮನಸ್ಸಿನ ಸ್ಥಿತಿ ಗೊಂದಲಗಳಿಗೆ ಗೂಡಾಗುವಂಥದ್ದು, ಸ್ವಲ್ಪ ವ್ಯವಹಾರದಲ್ಲಿ, ವ್ಯವಸಾಯದಲ್ಲಿ ಸ್ವಲ್ಪ ಅನಾನುಕೂಲಗಳನ್ನು ನೋಡುವಂತಹ ದಿನವಾಗುತ್ತೆ ಮಕರ ರಾಶಿಯವರಿಗೆ. ಕುಂಭರಾಶಿಯವರಿಗೆ ಮೊಂಡತನ ಮಾಡುವಂಥದ್ದು, ದೀರ್ಘವಾಗಿ ಆಲೋಚನೆ ಮಾಡಿ ಮಾತನಾಡುವಂಥದ್ದು, ಶತ್ರುಗಳನ್ನು ಮಿತ್ರರನ್ನಾಗಿ ಮಾಡಿಕೊಳ್ಳುವಂತಹ ಚಾಕುಚಕ್ಯತೆ ಇರುವಂಥದ್ದು, ಕಲಹಗಳಿಂದ ದೂರ ಇರುವಂಥದ್ದು, ಕೆಲಸ ಮಾಡುವಂಥ ಜಾಗದಲ್ಲಿ ಪ್ರಶಂಸೆಯ ವಾತಾವರಣಗಳು ನಿರ್ಮಾಣವಾಗುವಂಥದ್ದು, ಹೊಸ ಕೆಲಸಗಳ ಆಗಮನವಾಗುವಂಥದ್ದು, ಇದೆಲ್ಲವೂ ಸಹ ಕುಂಭರಾಶಿಯವರಿಗಿರುತ್ತೆ. ಇನ್ನು ಮೀನರಾಶಿಯವರಿಗೆ ಮನಸ್ಸಿನ ಸ್ಥಿತಿ ಬಹಳವಾದಂಥ ಪ್ರಶಾಂತವಾಗಿರುತ್ತೆ. ಕುಟುಂಬದಲ್ಲಿ ಆರೋಗ್ಯ ಚೇತರಿಕೆ ಆಗುತ್ತೆ. ಮಾಡುವಂಥ ವ್ಯವಹಾರದಲ್ಲಿ ಪ್ರಗತಿ ಸಿಗುತ್ತೆ. ಹಣಕಾಸಿನ ಅನುಕೂಲ, ಮನಸ್ಸಿಗೆ ತೃಪ್ತಿಕರವಾದಂತಹ ವಾತಾವರಣ, ಕೆಲಸ ಮಾಡುವಂತಹ ಸಹಕಾರ ಸಹಯೋಗ ಸಿಗುವಂಥದ್ದು ಸ್ನೇಹಿತರಿಂದ, ಈ ರೀತಿಯಾದಂತಹ ವಾತಾವರಣಗಳು ನಿರ್ಮಾಣವಾಗುತ್ತೆ. ಶುಭವಾಗಿರುವಂಥ ದಿನ ಮೀನರಾಶಿಯವರಿಗೆ ನಿಮ್ಮದಾಗಿರುತ್ತೆ ಅಂತ ಹೇಳ್ತಾ ಈ ದಿನದ ಜ್ಯೋತಿಷದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಿದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು.